ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಮ್ಮ ಹೆಸ್ರು ಬಂದ ಗಂಗವ್ವ. ನಾವು ಒಂದು ಸಣ್ಣ ಹಳ್ಳಿಯಾಗ ಇದ್ದೀವಿ ರೀ. ನಾವು ಚಿಕ್ಕ ವಯಸ್ಸಿಂದ ಭಾಳ ಶಾಣ್ಯಾರ ರೀ, ಭಾಳ ಆ್ಯಕ್ಟಿವ್ ಇದ್ರಿ. ಆ್ಯಕ್ಟಿವ್ ಇದ್ದರೂ ನಮ್ಗೆ ಯಾವುದೇ ರೀತಿ ಅವಕಾಶ ಇಲ್ರಿಲ್ರಿ. ನಮ್ಮ ಒಳಗಿರೋ ಸ್ಕಿಲ್ನ ಹೊರ್ಗಡೆ ತರ್ಬೇಕಂತ ನಮ್ಗೆ ಭಾಳ ಆಸೆ ಇತ್ತು ರೀ. ನಮ್ಗೆ ಅವಕಾಶ ಆಗಲಿಲ್ಲ ರೀ. ನಾ ಕುಳ್ಳಿ ಇದ್ದಾಗಲೇ ನಮ್ಗೆ ಕುಳ್ಳಕ್ಕಿದ್ನ ಆ ವಯಸ್ಸಾಗ ನಮ್ಮ ತಾಯಿ ನನಗೆ ಲಗ್ನ ಮಾಡ್ರಿ ಮಾಡ್ದವ್ರಿ. ಗಂಡ ಮಕ್ಕಳು ಮನೆ ಇದೇ ನಮ್ಮ ಪ್ರಪಂಚ ಆಗೋಯ್ತು ರೀ. ಈ ಕೆಲ್ಸದಲ್ಲ ನಮ್ಗೆ ಮನೆ ಕೆಲ್ಸದಾಗ ನಮ್ಗೆ ಇಡೀ ಪ್ರಪಂಚನ ಮರ್ತೋಯ್ತು ರೀ. ಈಗ ನಮ್ಗೆ ಆಗೆಲ್ಲ ಫೋನ್ ಇರಲಿಲ್ಲ, ಈಗ ಫೋನ್ ಇದೆ. ನಮ್ಮ ಮಗಳು ತೋರಿಸ್ತಾಳೆ ಫೋನಾಗೆ, ನೋಡವ್ವ ಹೆಂಗದ ಪ್ರಪಂಚ, ಏನೈತೆ, ಜನ ಹೆಂಗದಾರ, ಏನು ಮಾಡ್ತಾಯಿದಾರೆ, ಅದೆಲ್ಲ ನೋಡಿ ನಮ್ಮ ಮನ್ಸ್ಗೆ ಭಾಳ ನೋವಾಯ್ತದ. ನಮ್ಮ ಮನ್ಸ್ಗೆ ಅನಿಸ್ತದ ನಮ್ಗೆ ನಮಗೂ ನಾವು ಭಾಳ ಶಾಣ್ಯರಿದ್ರಿ ಚಿಕ್ಕ ವಯಸ್ಸಲ್ಲಿ. ಆಡೋದ್ರಾಗ, ಕುಣಿಯೋದ್ರಾಗ, ನೆಗೆಯೋದ್ರಾಗ ನಮ್ಮನ್ನ ಇನ್ನೊಬ್ಬರು ಮೀರ್ಸಕತ್ತಿರ್ಲಿಲ್ಲ ರೀ. ನಮ್ಮ ಹಟ್ಟಿ ಏನೈತೆ ಭಾಳ ದೊಡ್ಡ ಹಟ್ಟಿ, ನಮ್ಮ ಮನೆ ಭಾಳ ದೊಡ್ಡ ಮನೆ, ಕುಟುಂಬ ಭಾಳ ದೊಡ್ಡ ಕುಟುಂಬ. ಎಷ್ಟು ದೊಡ್ಡ ಕುಟುಂಬ ಅಂದ್ರೆ ಬೆಳಗ್ಗೆ ಎದ್ದಾಗ ಬಚ್ಚಲಿಗೆ ನೀರು ಇರ್ತಿಲ್ಲ ರೀ. ನಮ್ಮ ಜೀವನದಲ್ಲಿ ಏನೂ ಮಾಡೋಕ್ಕಾಗದೇ ಇದ್ದದಕ್ಕೆ ಕಾರಣನೇ ಏನಪ್ಪ ಅಂದ್ರೆ ನಮ್ಮ ದೊಡ್ಡವ್ವ, ನಮ್ಮ ಚಿಕ್ಕವ್ವ, ನಮ್ಮ ಅತ್ತಿ. ಅವರಷ್ಟು ಜನರು ನಮ್ಮ ಕಂಡ್ರೆ ಹೊಟ್ಟೆ ಕಿಚ್ಚು. ಆ ಹೊಟ್ಟೆ ಕಿಚ್ಚಿಂದ ನಮ್ಮ ಜೀವನನ ಅವರು ಇವತ್ತು ಈ ಮಟ್ಟಕ್ಕೆ ಮಾಡಾರ. ಅವ್ರ ಮಕ್ಕಳು ಏನು ಮಾಡೋಕ್ಕಾಗಲಿಲ್ಲ, ಆ ಮಕ್ಕಳು ನಮ್ಮ ಶಾಣ್ಯರಿರಲಿಲ್ಲ. ನಮ್ಮ ನೋಡಿ ನೋಡಿ ಅವರು ಹೊಟ್ಟೆ ಕಿಚ್ಬಿಟ್ರು. ಅದಕ್ಕೆ ಇವತ್ತು ನಿಮ್ಮೊಂದಿಗೆ ನಾನು ನಾವೊಂದು ಹಾಡನ್ನ ಹೇಳಬೇಕು, ಇಲ್ಲಾದರೂ ಒಂದು ಫೇಮಸ್ ಆಗಬೇಕು. ನಾನು ನಾಲ್ಕು ಜನರು ನನ್ನ ತಲೆ ಎಷ್ಟೈತಿ, ನನಗೆ ಎಷ್ಟು ಬುದ್ಧಿ ಐತ್ರಿ, ನಮ್ಮ ಕಿಲ್ಗೆ ಎಲ್ಲರೂ ಮನ್ನಣೆ ಕೊಡಬೇಕು. ಇವತ್ತಾರು ಒಂದು ಅವಕಾಶ ಆಗಲಿ, ಇವಾಗಲಾದ್ರು ನಂಗೆ ಏನಾದ್ರು ಒಂದು ಒಳ್ಳೇದಾಗಲಿ ಅಂತ ದೇವ್ರಿಗೆ ಬೇಡ್ಕೊಂಡು ಒಂದು ಹಾಡು ಹಾಡ್ತೀನಿ, ಕೇಳ್ರಿ. ಕಾಗಕ್ಕ ಕಾಕ ಅಂದಳ, ಗೂಬಕ್ಕ ಕೂಕು ಅಂದಳ, ಕಾಗಕ್ಕ ಕಾಕ ಅಂದಳ, ಗೂಬಕ್ಕ ಕೂಕು ಅಂದಳ. ಮಾಡು ಕೇಳಿದ್ರಿ ಅಂತ ಭಾವಿಸ್ತೇನೆ. ಭಾಳ ಚೆನ್ನಾಗಿತ್ತು ಅಂತ ನೀವೆಲ್ರಿಗೂ ಅನಿಸ್ತದ, ನಂಗೆ ಗೊತ್ತು. ಇನ್ನೂ ನೀವು ಯಾರೂ ಕೇಳಿಲ್ಲ. ಈಗಲೂ ನಾನು ಮುಂದೆ ಏನಾಗ್ತದೆ ಅದು ಹೇಳಬಲ್ಲೆ ನಾನು. ನಂಗೆ ನಮ್ಗೆ ಭಾಳ ಸಂತೋಷ ಐತಿ. ಇಷ್ಟಪಟ್ರೆ ಇನ್ನೂ ದೊಡ್ಡ ದೊಡ್ಡ ಹಾಡವ, ಇದು ಚಿಕ್ಕ ಹಾಡೋಗೋಯ್ತು, ದೊಡ್ಡ ಹಾಡು ಕಲ್ತೀವಿ, ಕಲ್ತು ನಿಮ್ಮ ಮುಂದೆ ಹಾಡ್ತೀವಿ. ಯಾಕಂದ್ರೆ ಮೊದಲನೇ ದಿನ ಅದು, ಮೊದಲನೇ ದಿನವೇ ಫೇಮಸ್ ಆಗೋದ್ರೆ ನಮ್ಮ ಊರಿಗೆ ನೀವೆಲ್ಲ ಬರ್ತೀರಿ.
ಹಾಗಾಗಿ ಇನ್ನೂ ಮುಂದೆ ಮುಂದೆ ಅವಕಾಶ ಐತ್ರಿ, ಆಡ್ತೀನಿ ರೀ. ನಮ್ಗೆ ನೀವು ಇದೇ ಥರ ಕೇಳಿರಿ, ನಮ್ಮ ಇದು ಹಾಡನ್ನ ಇಷ್ಟಪಡಬೇಕು ಅಂತ ಎಲ್ರ ಹತ್ರ ನಾವು ಕೇಳ್ಕೊತೀವಿ ರೀ. ಅಷ್ಟೇ ಕಣ್ರಿ.